ಓಕೆ, ಸೊ ಏನ್ ಓದ್ತಾ ಇದ್ವಿ ಇಷ್ಟು ದಿನ? ABCDEFGHIJKLMNOPQRUVXSTUVWXYZ. ಇದನ್ನು ಮರ್ತ್ಬಿಡಿ. ಇನ್ಮೇಲೆ ನೀವು ಓದಬೇಕಾಗಿರೋದು ಇದನ್ನು ಸ್ಪಷ್ಟವಾಗಿ ನಿಮ್ಗೆ ಆ ಸೌಂಡ್ ಬರದೇ ಇದ್ರು ಅದನ್ನ ಪ್ರಾಕ್ಟೀಸ್ ಮಾಡಬೇಕು, ಬರೋ ತರ ನೀವು ಮಾಡ್ಕೋಬೇಕು. ಓಕೆ, ಸೊ ಇದು ನಾನು ಹೇಳ್ತಾ ಇದ್ದೀನಿ ಮೂಲಭೂತವಾಗಿ ನಮಗೆ ಬೇಕಾಗಿರುವಂತದ್ದು. ಆಮೇಲೆ ಹೋಗ್ತಾ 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 ಒಂದಷ್ಟು ಚೇಂಜ್ ಆಗ್ಬೋದು ಅದು, ಬಟ್ ನಮಗೆ ಬೇಸಿಕ್ ಇದು ಬೇಕು. ಹೋಗ್ತಾ ಹೋಗ್ತಾ ಈಗ ಎ ಅನ್ನೋದನ್ನ ಆ ಅಂತಾನೆ ಹೇಳ್ಬೇಕಾ? ಇಲ್ಲ. ಕೆಲವು ಕಡೆ ಅ ಅಂತ ಹೇಳ್ಬೇಕು, ಕೆಲವು ಕಡೆ ಎ ಅಂತ ಹೇಳ್ಬೇಕು, ಕೆಲವು ಕಡೆ ಎ ಅಂತ ಹೇಳ್ಬೇಕಾಗುತ್ತೆ. ಸೊ ಅದು ಬಿಡಿ, ಜಾಸ್ತಿ ಚೇಂಜ್ ಆಗೋದು ನಿಮಗೆ A E I O U ಇದೆಯಲ್ವಾ, ಅದು ಸ್ವಲ್ಪ ಆ ಕಡೆ ಈ ಕಡೆ ಚೇಂಜ್ ಆಗ್ತವೆ. ಅದು ಬಿಟ್ರೆ ಬೇರೆ ಎಲ್ಲ ಅಕ್ಷರಗಳು ನಿಮಗೆ ಒಂದೇ ತರ ಇರುತ್ತೆ. ಇಲ್ಲಿ ಬೇಸಿಕಲಿ ಏನ್ ಕಲಿತೀವಿ ಅದು ಮಾತ್ರ ಇರುತ್ತೆ. ಓಕೆ, ಸೊ ಇದನ್ನ ನಾವು ಹೇಗೆ ಹೇಳ್ಬೇಕು? ಆ ಆ ಅನ್ನೋಕೆ ತುಂಬಾ ಜನಕ್ಕೆ ಕಷ್ಟ ಆಗುತ್ತೆ. ಯಾಕೆಂದ್ರೆ ನಮಗೆ ಎ ಅಂತ ಹೇಳಿ ಅಭ್ಯಾಸ, ಆ ಅಂತ ಹೇಳಿ ಅಭ್ಯಾಸ, ಅ ಅಂತ ಹೇಳಿ ಅಭ್ಯಾಸ ಅಲ್ವಾ? ಸೊ ಎ ಹೇಳ್ಬೋದು, ಆ ಹೇಳ್ಬೋದು, ಅ ಹೇಳ್ಬೋದು, ಆ ಅಂತ ಹೇಳಿ ಕಷ್ಟ ಆಗುತ್ತೆ. ಓಕೆ, ಸೊ ಅದನ್ನ ಪ್ರಾಕ್ಟೀಸ್ ಮಾಡೋಣ, ರೈಟ್? ನಾವು ಇದನ್ನ ನಾವು ಬ ಅಂತ ಹೇಳ್ಬೇಕು. ಬ ಬ ಅದನ್ನ ಬ ಅಂತ ಹೇಳ್ಬಾರ್ದು. ಈಗ ಬ ಅಂತ ಹೇಳಿದ್ರೆ ಇದಾಯ್ತು, ಬ ಬಸವ ಅಲ್ವಾ? ಇದಕ್ಕೆ ಏನಂತೀರಿ ನೀವು ಈಗ? ಈ ತರ ಬಂದ್ರೆ ಏನ್ ಹೇಳ್ತೀವಿ? Tub, right? Tub, tub ಅಂತ ಹೇಳ್ತೀವಲ್ಲ, ಇಲ್ಲಿ ಏನ್ ಶಬ್ದ ಹೇಳ್ತೀರೋ ಅದನ್ನೆಲ್ಲ ಹೇಳ್ಬೇಕು. ಸೊ ಇದೇನು? ಆ ಬ, ರೈಟ್? ಇದು ಅಥವಾ ಸಿಗೆ ಎರಡು ಸೌಂಡ್ ಬರುತ್ತೆ, ಕ್ ಅಂತ ಒಂದು ಸೌಂಡ್ ಬರುತ್ತೆ, ಇನ್ನೊಂದು ಸ್ ಅಂತ ಸೌಂಡ್ ಬರುತ್ತೆ. ಉದಾಹರಣೆ ಹೇಳ್ತೀನಿ ನೋಡಿ, ಕ್ ಅಂತ ಏನ್ ಬರುತ್ತೆ ಅಂದ್ರೆ ಕ್ಯಾಟ್. ಇಲ್ಲಿ ಕ್ಯಾಟ್ ಅಂತ ಬರುತ್ತೆ, ಕಾ ಸೌಂಡ್ ಬರುತ್ತೆ. ಓಕೆ, ಆದ್ರೆ ಇಲ್ಲಿ ನೋಡಿ ಸಿಟಿ, ಸಿ ಇದೆ, ಬಟ್ ಇಲ್ಲಿ ಸೌಂಡ್ ಏನು? ಸಿಟಿ. ಇಲ್ಲಿ ಸಿ ಅನ್ನ ಯಾಕೆ ಬಂದಿದೆ? ಐ ಬಂದಿರೋದ್ರಿಂದ ಇದನ್ನ ಸಿ ಅಂತ ಹೇಳ್ತೀವಿ. ಸೊ ಸಿ ಅನ್ನೋ ಅಕ್ಷರಕ್ಕೆ ಎರಡು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಬರ್ತಾ ಇದೆ ಒಂದು ಸ್, ಇನ್ನೊಂದು ಕ್. ಇದನ್ನು ನೀವು ಸ ಕ ಅಂತ ಹೇಳ್ಬಾರ್ದು, ಸ್ ಮತ್ತೆ ಕ್. ಇಷ್ಟು ಇದನ್ನು ಸ್ಪಷ್ಟವಾಗಿ ನೀವು ಹೇಳಕ್ ಕಲ್ತ್ಬಿಟ್ರೆ ಓದ್ಲಿಕ್ಕೆ ಈಸಿ ಆಗುತ್ತೆ ಇಂಗ್ಲಿಷ್. ಇಲ್ಲಾಂದ್ರೆ ಬ ಕ ಸ ಅಂತ ಹೇಳಿದ್ರೆ ಏನಾಗುತ್ತೆ, ಅದೇ ತರ ಓದ್ತೀರಾ ನೀವು. ಅವಾಗ ಇಂಗ್ಲಿಷ್ ಓದ್ಬೇಕಾದ್ರೂ ಬ ಕ ಸ ಹಂಗೆ ಬಂದ್ಬಿಡುತ್ತೆ. ಸೊ ಹೇಗೆ ಬರ್ಬೇಕು? ಆ ಬ. ಇದು ಸ್ವಲ್ಪ ಹೇಳೋದು ಕಷ್ಟ ಆಗುತ್ತೆ. ಆ ಬ ಕ ಸ್ ಈ ತರ ಹೇಳ್ತಾ ಹೋಗ್ಬೇಕು. ಓಕೆ, ನೆಕ್ಸ್ಟ್ ಇದು ಎ, ಇದು ಜಿಗೆ ಎರಡು ಸೌಂಡ್ ಇದೆ, ಒಂದು ಗ, ಇನ್ನೊಂದು ಜ, ಜಿಗೆ ಎರಡು ಸೌಂಡ್ ಇದೆ. ಉದಾಹರಣೆಗೆ GOAT, ಇದಕ್ಕೆ ನಾವು ಗೋಟ್ ಅಂತ ಹೇಳ್ತೀವಿ. ಗೋಟ್, ಗೋಟ್ ಅಂದ್ರೆ ಮೇಕೆ. ಓಕೆ, ಅದೇ ಇಲ್ಲಿ ನೋಡಿ ಜಿಂಜರ್, ಜಿಂಜರ್ ಅಂದ್ರೆ ಶುಂಠಿ. ಶುಂಠಿಗೆ ನೋಡಿ ಇಲ್ಲಿ ಜಾ ಇದೆ, ಜಿ, ಇಲ್ಲೂ ಎರಡು ಜಿ ಇದೆ, ಇದರಲ್ಲೂ ಇದಕ್ಕೂ ಜಿ ಅಂತ ಹೇಳ್ತೀವಿ ನಾವು. ಅಂದ್ರೆ ಜ, ಇಲ್ಲೇನು ಗ. ಸೊ ಜಿಗೆ ಎರಡು ಸೌಂಡ್ ಇದೆ, ಗ್, ಜ. ಓಕೆ, ಗ್, ಜ. ಸೊ ಅದಕ್ಕೆ ನಾವು ಹಂಗೆ ಹೇಳ್ಬೇಕು, ಗ, ಜ, ಗ, ಜ ಅಂತ ಹೇಳಂಗಿಲ್ಲ. ಸೊ ಈಗೇನು ಗ್, ಜ, ಆ ಸೌಂಡ್ ಎಲ್ಲಿ ಬರುತ್ತೆ? ಈಗ ನಾವು ಈ ಗ್ ಸೌಂಡ್ ಎಲ್ಲಿ ಬರುತ್ತೆ ಸರ್, ನಾವು ಕೇಳಿಲ್ವಲ್ಲ? ಇದನ್ನ ನೀವು ಇಂಗ್ಲಿಷ್ ಅಲ್ಲಿ ಓದ್ಬೇಕಾದ್ರೆ, ಕನ್ನಡದಲ್ಲಿ ಬರೀಬೇಕಾದ್ರೆ ಹೇಗೆ ಬರೀತೀರಾ? ಪಿಗ್, ರೈಟ್? ಅವಾಗ ನಾವೇನ್ ಹೇಳ್ತೀವಿ? ಪಿಗ್, ಅಗ್ ಇದೆಯಲ್ಲ ಅದನ್ನೇ ಅಲ್ಲಿ ಹೇಳ್ಬೇಕು. ಇದು ಜ ಎಲ್ಲಿ ಬರುತ್ತೆ? Badge, badge. So G E ಬರ್ತಾ ಇದೆಯಲ್ಲಿ. ಸೊ ಜ ಈ ಸೈಲೆಂಟ್ ಆಗಿರುತ್ತೆ ಇಂಗ್ಲಿಷ್ ಅಲ್ಲಿ. ಲಾಸ್ಟ್ ಅಲ್ಲಿ ತುಂಬಾ ಪದಗಳು, ಅಂದ್ರೆ ಒಂದು ನಾಲ್ಕೈದು ಪದಗಳು ಬಿಟ್ಟು ಎಲ್ಲೇ ಇಂಗ್ಲಿಷ್ ಅಲ್ಲಿ ಇ ಬಂದ್ರೆ ಅದು ಸೈಲೆಂಟ್ ಆಗಿರುತ್ತೆ. ಓಕೆ, ರೈಟ್. ಸೊ ಇಲ್ಲಿ ಜಿಯೋ ಬಂದಿದೆ, ಅದಕ್ಕೆ ನಾವು ಜ ಈ ಶಬ್ದ, ಅದೇ ತರ ಇಲ್ಲೂ ಜ ಇದೆ. ಓಕೆ, ರೈಟ್. ಸೊ ಇದನ್ನ ಹೆಂಗ್ ಹೇಳ್ಬೇಕು? ಗ್, ಜ. ಹಾಗೆ ಇದನ್ನ ಹ, ಸ್ವಲ್ಪ ಆದಷ್ಟು ಅಂತ ಹೇಳಿದ್ರೆ ಆಯ್ತು. ಐಗೆ ಎರಡು ಸೌಂಡ್ ಬರುತ್ತೆ, ಇ ಮತ್ತೆ I, E ಮತ್ತೆ ಐ ಅಂತ ಹೇಳ್ಬೇಕು. ನೀವು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಹೀಗೆ ಓದ್ಬೇಕಾದ್ರೆ ಹೀಗೆ ಓದ್ಬೇಕು. ಆ, ಬ, ಕ್, ಸ್, ಜ, ಎ, ಗ್, ಜ, ಇ, I. ಜೆಗೆ ಒಂದೇ ಸೌಂಡ್ ಇರೋದು. ಜೆಗೆ ಜ, ಇಲ್ಲಿ ಜಿಗೂ ಜ ಅಂತ ಹೇಳ್ಬೋದು, ಜೆಗೂ ಜ ಅಂತಾನೆ ಹೇಳ್ಬೋದು. ಓಕೆ, ಜೆ ಲಾಸ್ಟಿಗೆ ಬರಲ್ಲ, ಜಿ ಲಾಸ್ಟಿಗೆ ಬರುತ್ತೆ. ಜೆ ಯಾವುದೇ ಪದದಲ್ಲಿ ಇಂಗ್ಲಿಷ್ ಅಲ್ಲಿ ಲಾಸ್ಟಿಗೆ ಬರೋದಿಲ್ಲ, ಇಂಗ್ಲಿಷ್ ಪದದಲ್ಲಿ ಲಾಸ್ಟಿಗೆ ಬರೋದಿಲ್ಲ. ಓಕೆ, ಅದೊಂದು ರೂಲ್ ಇದೆ. ನಾವು ಇದು ಕ. ಸೊ ಇಲ್ಲಿ ನೋಡಿ, ಸಿಗೂ ಕ ಇದೆ, ಕೆಗೂ ಕ ಇದೆ. ಓಕೆ, ಸೊ ಅದು ಆಮೇಲೆ ಗೊತ್ತಾಗುತ್ತೆ ನಿಮಗೆ, ಕೆ ಎಲ್ಲಿ ಹಾಕ್ಬೇಕು, ಸಿ ಎಲ್ಲಿ ಹಾಕ್ಬೇಕು ಅಂತ ಆಮೇಲೆ ಗೊತ್ತಾಗುತ್ತೆ. ಇದು ಲ್, ಇದು ಮ್, ಇದು ಮ್. ಓಕೆ, ಸೊ ಮ್, ನ್ ಯಾಕೆ ನೋಡಿ. ಸೊ ಇದನ್ನ ನಾವೇನ್ ಹೇಳ್ತೀವಿ? ಡ್ರಮ್, ಡ್ರಮ್ ಅಲ್ವಾ? ಸೊ ಇಲ್ಲಿ ಏನ್ ಸೌಂಡ್ ಬರುತ್ತೆ? ಹ್ಮ್. ಓಕೆ, ಈಗ ನೆಕ್ಸ್ಟ್ ಎನ್ ಹೇಗೆ ಬರುತ್ತೆ? ಇದೇನದು? ಮ್ಯಾನ್ ಅಥವಾ ಡ್ರಮ್ ಚಿಕ್ಕದು. ಓಕೆ, ನೋಡೋಣ. ಬನ್, ಎಲ್ಲರಿಗೂ ಬನ್ ಅಂದ್ರೆ ಗೊತ್ತೇನಂತ, ರೈಟ್? ತಿನ್ನೋ ಬನ್, ಬನ್. ಸೊ ನಾವೇನ್ ಹೇಳ್ತೀವಿ ಇಲ್ಲಿ? ಹ್ಮ್. ಸೊ ಇದೇನ್ ಸೌಂಡ್ ಬರುತ್ತೆ? ಹ್ಮ್, ಬ. ಓಕೆ, ಹಾಗಾಗಿ ಅದಕ್ಕೆ ಹ್ಮ್ ಅಂತ ಹೇಳ್ಬೇಕು. ಇದು ಆ, ಆ ಅಂತ ಹೇಳ್ಬೇಕು. ಇದು ಕೆಲವರಿಗೆ ಉಚ್ಚಾರಣೆ ಮಾಡ್ಲಿಕ್ಕೆ ಆಗೋದಿಲ್ಲ, ನಾನು ಅದನ್ನ ನಿಮಗೆ ಹೇಳ್ಕೊಡ್ತೀನಿ. ಅದನ್ನ ಪ್ರಾಕ್ಟೀಸ್ ಮಾಡೋಣ. ಯಾವ್ದ್ಯಾವ್ದು ಅಂದ್ರೆ ಆ ಅಂತ ಆ ಒಂದು, ಆ ಅಂತ ಬಂದು, ಇನ್ನೊಂದು ಅ ಅಂತ ಬರುತ್ತೆ. ಓಕೆ, ಸೊ ಇದು ಪ.
ಯಾಕೆ? ಈಗ ನೋಡಿ, ಇದನ್ನ ನಾವು ಓದ್ಬೇಕು ಅಂತ ಹೇಳಿದ್ರೆ ಹೇಗೆ ಓದ್ತೀವಿ? ಇದನ್ನ ಡಿಪ್, ಡಿಪ್, ಡಿಪ್ ಅಂದ್ರೆ ಮುಳುಗಿಸೋದು, ಯಾವ್ದ್ರಲ್ಲ ಡಿಪ್ ಮಾಡೋದು ಅಂತ ಹೇಳ್ತೀವಲ್ಲ, ಅಥವಾ ಲಿಪ್, ಲಿಪ್, ಲಿಪ್ ಅಂದ್ರೆ ಏನು? ತುಟಿ. ತುಟಿಗೆ ನಾವು ಲಿಪ್ ಅಂತ ಹೇಳ್ತೀವಿ. ಸೊ ಲಿಪ್ ಎಲ್ಲಿ ನಿಲ್ಲಿಸ್ತೀವಿ ನಾವು? ಪಿ ಇದು ಸೌಂಡ್ ನೋಡಿ. ಈಗ ನಾವು ಮೊದಲು ಇಂಗ್ಲಿಷ್ ಓದಿದ್ ಹೇಗೆ ಓದ್ತಾ ಇದ್ವಿ? ABCD ಅಂತ ಓದೋದಾದ್ರೆ ಇದು ಅದ್ರ ಪ್ರಕಾರ ಇದು ಲಿಪಿ ಆಗುತ್ತೆ, ಲಿಪಿ, ಲಿಪಿ, ರೈಟ್? ಸೊ ಇಲ್ಲಿ ಅಲ್ಲಿ ಪಿ ಅನ್ನೋ ಅಕ್ಷರದ ಶಬ್ದ ಉಚ್ಚಾರಣೆ ಏನು ಅಷ್ಟೇ, ರೈಟ್? ಹಾಗಾಗಿ ನಾವು ಅದನ್ನ ಇಲ್ಲಿ ವರ್ಣಮಾಲೆಯಲ್ಲಿ ನಾವೇನ್ ಮಾಡ್ಬೇಕು, ಅದನ್ನ ಅಂತಾನೆ ತಗೋಬೇಕು. ನೆಕ್ಸ್ಟ್ ಏನ್ ಮಾಡ್ಬೇಕು ಅಂದ್ರೆ, ಈ ಕ್ಯೂ ಹಾಕೊಂಡಿದ್ರಲ್ಲ, ಕ್ಯೂ ಜೊತೆಗೆ ಒಂದು ಯು ಹಾಕೊಳ್ಳಿ. ಓಕೆ, ಫೋನಿಕ್ಸ್ ಆಗಿರೋದ್ರಿಂದ ನೀವು ಇದನ್ನ ಈ ತರನೇ ಹಾಕೋಬೇಕು, ಕ್ಯೂ ಜೊತೆ ಯು ಹಾಕೋಬೇಕು. ಯಾಕೆಂದ್ರೆ ಇಂಗ್ಲಿಷ್ ಅಲ್ಲಿ ಯಾವುದೇ ಪದ ಕ್ಯೂ ಜೊತೆಗೆ ಯು ಇಲ್ಲದೆ ಇಲ್ಲ. ಎಲ್ಲಾ ಪದದಲ್ಲೂ ಇಂಗ್ಲಿಷ್ ಅಲ್ಲಿ ಕ್ಯೂ ಆದ್ಮೇಲೆ ಯು ಇದ್ದೇ ಇರುತ್ತೆ. ಹಾಗಾಗಿ ನಾವು ಈ ಅಕ್ಷರನ ಕ್ವ ಅಂತ ಹೇಳ್ಬೇಕು. ಉಚ್ಚಾರಣೆ, ಈ ಅಕ್ಷರದ ಉಚ್ಚಾರಣೆ ಬಂದು ಕ್ವ ಅಂತ ಇರ್ಬೇಕು. ಯಾಕೆಂದ್ರೆ ಇಂಗ್ಲಿಷ್ ಅಲ್ಲಿ ಉದಾಹರಣೆಗೆ ಯು ಇರುತ್ತೆ. ಉದಾಹರಣೆಗೆ ನೋಡಿ, ಕ್ವಿಟ್, ಕ್ಯೂ, ಕ್ವಿಟ್ ಬಿಡು, ಕೋಟ್, ಕೋಟ್, ಕ್ವೈಟ್, ಕ್ಯೂ ಅಥವಾ ಕ್ವೀನ್, ಕ್ಯೂ. ಸೊ ಎಲ್ಲಾ ಪದಗಳು ಇಂಗ್ಲಿಷ್ ಅಲ್ಲಿ ಶುರುವಾಗೋದಾದ್ರೂ ಅಥವಾ ಎಂಡ್ ಆಗೋದಾದ್ರೂ ಅದ್ರ ಮುಂದೆ ಯು ಇದ್ದೇ ಇರುತ್ತೆ. ಯು ಇಲ್ದೇನೆ ಕ್ಯೂ ಗೆ ವ್ಯಾಲ್ಯೂ ಇಲ್ಲ. ಓಕೆ, ಅವೆರಡು ಜೋಡಿ ಪದಗಳು, ಅವೆರಡು ಬರಬೇಕು ಪದದಲ್ಲಿ. ಹಾಗಾಗಿ ನಾವು ಅದಕ್ಕೆ ಯು ಸ್ವಲ್ಪ ಸೌಂಡ್ ಬರೋಂಗೆ ಕ್ವಾ ಅಂತ ಹೇಳ್ಬೇಕು ಅದನ್ನ, ಕ್ವಾ. ಯಾಕಂದ್ರೆ ಎಲ್ಲ ಪದಗಳಲ್ಲೂ ನೋಡಿ ಕ್ವಾ ಇದೆ, ಕ್ವಿ, ಖೋ, ಕ್ವಾ, ಕ್ವೀನ್, ಕ್ಯೂ. ಸೊ ಎಲ್ಲ ವಾ ಸೌಂಡ್ ಇದೆ, ಕೆಲವದ್ರಲ್ಲಿ ವಾ ಸೌಂಡ್ ಇರೋದಿಲ್ಲ. ಓಕೆ, ನಾವು ಇದು ಆರ್, ಆರ್ ಸೌಂಡ್ ನಾವ್ ಯಾಕೆ ಯಾವ ಯಾವ ತರ ಹೇಳ್ಬೇಕು ನೋಡಿ. ಸೊ ಆರ್ ಸೌಂಡ್ ಏನು? ರೈಟ್? ಸೊ ಓಕೆ, ನಾವು ಎಸ್ ಸೌಂಡ್ ನೋಡೋಣ. ಈ ಎಸ್ ಸೌಂಡ್ ಏನು ಇದೆ ತಾನೆ? Right, bus. So S sound ನಾವು ಸ್ ಅಂತ ಹೇಳ್ಬೇಕು. ಕ್ಯಾಟ್ ಅಲ್ಲ, ಟಿ, ಟಿ ನಾನು ಹೇಳಿದ್ನಲ್ಲ, ಇಲ್ಲೆಲ್ಲೋ ಕ್ಯಾಟ್ ಅಂತ ಬರುದಲ್ಲ, ಇಲ್ಲೇ ಇದೆ ನೋಡಿ, ಗೋಟ್. ಇಲ್ಲಿ ಟಿ ಇದೆಯಾ? ಟಿ ಶಬ್ದ ಏನು ನಮಗೆ ಬಹಳ ಮುಖ್ಯ? ಯಾವುದು ಶಬ್ದ ಅಂದ್ರೆ ಅದರ ಉಚ್ಚಾರಣೆ. ಸೊ ಇದನ್ನ ಇಟ್ಕೊಂಡ್ರೆ ನಿಮಗೆ, ನಾನು ಲಾಸ್ಟ್ ಕ್ಲಾಸ್ ಅಲ್ಲಿ ಒಂದು ದೊಡ್ಡ ಪದನ ಬರೆದಿದ್ನಲ್ಲ ಈ ಕಡೆ, ಅದನ್ನ ಇವತ್ತು ಇದು ಮಾಡೋಣ. ಏನು, ಈ ಇಲ್ಲಿ ಬರೆದಿರೋ ಅಕ್ಷರಗಳನ್ನ ಅಲ್ಲಿ ಹಾಕಿ ಅದನ್ನು ಕೂಡಿಸಿ ನಾವು ಓದ್ಲಿಕ್ಕಾಗುತ್ತಾ ನೋಡೋಣ. ಇದು ಯು ಇದೆಯಲ್ವಾ, ಯುನ ನಾವು ಯು ಹೇಗೆ ಉಚ್ಚಾರಣೆ ಮಾಡೋದು? ಯು Uncle, uncle, right? So uncle, ಇಲ್ಲೇನಿದೆ? ಅ ಅಲ್ವಾ? ಸೊ ಆ ಅನ್ನ ನಾವು ಇಲ್ಲಿ ಹಾಕೋಣ. ಸೊ ಇಲ್ಲಿ ನೋಡಿ, ಆ ಅಂತ ಬರುತ್ತೆ, ಯು ಅಂತಾನೂ ಬರುತ್ತೆ, ಬಟ್ ಬೇಸಿಕ್ ಆಗಿ ನಾವು ಕಲಿಬೇಕು ಆ ಇಂದ ಬರುವಂತಹ ಪದಗಳು ಜಾಸ್ತಿ ಇರೋದು, ಯು ಇಂದ ಬರುವಂತದ್ದು ಕಮ್ಮಿ ಇರೋದು. ಸೊ ಹಾಗಾಗಿ ನಾವು ಫಸ್ಟ್ ಆ ತಗೊಳ್ಳೋಣ, ಯು ಆಮೇಲೆ. ಓಕೆ, ಈಗ ವ, ಇದು ವಿ, ವಿ, ವಿ ಅಂತ ಶಬ್ದ ಸ್ಟಾರ್ಟ್ ಆಗೋದು ನೋಡಿ, VAN, van ಅಲ್ವಾ? ಅಥವಾ ನೀವು drive, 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 drive. So ಇಲ್ಲಿ ಈ ಸೈಲೆಂಟ್ ಆಗಿರುತ್ತೆ, ಈ ಸದ್ಯಕ್ಕೆ ಬೇಡ, ಬಿಟ್ಬಿಡೋಣ. ಸೊ ಇಲ್ಲಿ ವಿ ಸೌಂಡ್ ಏನಾಗುತ್ತೆ ಹಾಗಾದ್ರೆ? ವಿ ಸೌಂಡ್ ಏನಾಗುತ್ತೆ? Right? Okay, so W, W sound ಏನಾಗುತ್ತೆ ನೋಡೋಣ. ಉದಾಹರಣೆ ಡಬ್ಲ್ಯೂಗೆ, ಡಬ್ಲ್ಯೂ ಲಾಸ್ಟ್ ಅಲ್ಲಿ ಬರೋದಿಲ್ಲ ಯಾವಾಗ್ಲೂ, ನಿಮಗೆ ಬರುತ್ತೆ ಕೆಲವು ಇ ಡಬ್ಲ್ಯೂ ಬರುತ್ತೆ, ಬರೀ ಡಬ್ಲ್ಯೂ ಬರೋದಿಲ್ಲ, ಇ ಡಬ್ಲ್ಯೂ ಬರುತ್ತೆ, ಬಟ್ ಅದು ಸೌಂಡ್ ಚೇಂಜ್ ಆಗಿರುತ್ತೆ. ಇಲ್ಲಿ ನೋಡಿ, ಇದು ವಾಟರ್ ಅಥವಾ ವ್ಯಾಕ್ಸ್. ಓಕೆ, ವ್ಯಾಕ್ಸಿಗೆ ಇಲ್ಲಿ ಎ ಇದೆಯಲ್ವಾ, ನಾವು ಆ ಹಾಕೊಳ್ಳೋಣ. ಇದೇನಿದು? ವ್ಯಾ ಬರಬೇಕು ಅಂದ್ರೆ, ನಿಮಗೆ ವ್ಯಾ ಬರಬೇಕು ಅಂದ್ರೆ ಏನ್ ಬರಬೇಕು? ವ್ಯಾ is equal to ವ ಪ್ಲಸ್ ಆ. ಇವೆರಡನ್ನು ಕೂಡಿಸಿದಾಗ ನಿಮಗೆ ಏನ್ ಬರುತ್ತೆ? ವ್ಯಾ ಬರುತ್ತೆ. ಹಾಗಾಗಿ ಇದನ್ನ ನಾವೇನ್ ಮಾಡ್ಬೇಕು? ಸೇಮ್. ಈಗ ಡಬ್ಲ್ಯೂ ಶಬ್ದ ಏನಾಯ್ತು? ಎರಡು ಒಂದೇನೆ, ವಿ ಮತ್ತೆ ಡಬ್ಲ್ಯೂ ಎರಡು ಒಂದೇನೆ. ಓಕೆ, ಸೊ ಅದು ನೋಡಿ, ಫಸ್ಟ್ ಅಕ್ಷರ ನಾವು ಗಮನಿಸಬೇಕು. ಫೋನೀಮ್ ಅಂತ ಹೇಳ್ತೀವಿ ಅದಕ್ಕೆ, the smallest unit of sound, phoneme. Phoneme ಅಂದ್ರೆ ಫಸ್ಟ್ ಅಕ್ಷರ ಏನ್ ಸೌಂಡ್ ಮಾಡುತ್ತೆ ಅದು. ಈಗ ನೀವು ವಾಟರ್, ನಾವು ಇದನ್ನ ವ್ಯಾನ್ ಅಂತ ಹೇಳ್ತೀವಲ್ವಾ, ವ್ಯಾನ್ ಅಲ್ಲಿ ಎಷ್ಟು ಶಬ್ದಗಳಿದೆ? ಶಬ್ದ, ಅಕ್ಷರಗಳಲ್ಲ, ಎಷ್ಟು ಶಬ್ದಗಳಿದೆ ವ್ಯಾನ್ ಅಲ್ಲಿ?
ವೋಲ್ಟೇಜ್.
ಅಲ್ಲಪ್ಪ, ವ್ಯಾನ್ ಅಲ್ಲಿ ಎಷ್ಟು ಶಬ್ದಗಳಿದೆ ಅಂತ ಹೇಳ್ತಾ ಇರೋದು ನಾನು. ಎಷ್ಟು ಶಬ್ದ?
ಮೂರು. ಮೂರು.
ಹಾ, ಮೂರು ಅಂದ್ರೆ ಮೂರು ಅಕ್ಷರ ಇದೆ, ಆಬ್ವಿಯಸ್ಲಿ ಮೂರು ಶಬ್ದ ಇರಬೇಕು. ಬಟ್ ನಮ್ಮ ಪ್ರಕಾರ ಕನ್ನಡದಲ್ಲಿ ಎರಡೇ ಅಕ್ಷರಗಳಿರೋದು ಅಲ್ವಾ? ಒಂದು ಒತ್ತಕ್ಷರ, ಇನ್ನೊಂದು ಅದು ಇದು ಅರ್ಧ ಅಕ್ಷರ, ರೈಟ್? ಸೊ ಇಲ್ಲಿ ನೋಡಿ, ಮೂರು ಅಕ್ಷರ ಇದೆ, ಅದೇ ತರ ಮೂರು ಶಬ್ದ ಇರುತ್ತೆ. ಸೊ ವ್ಯಾನ್ ಅಲ್ವಾ? ಸೊ ವ್ಯಾನ್, ಸೊ ವ್ಯಾನ್ ನ ನೀವು ಸ್ಲೋ ಮೋಷನ್ ಅಲ್ಲಿ ಹೇಳಿ, ಅವಾಗ ನಿಮಗೆ ಗೊತ್ತಾಗುತ್ತೆ. ಅಲ್ಲಿ ನಿಮಗೆ ಮೂರು ಅಕ್ಷರಗಳು ಬರುತ್ತೆ. ಸೊ ಅದೇ ವಿ, ಆ, ಎ, ಎನ್. ಓಕೆ, ಸೊ ಈ ಸಣ್ಣ ಶಬ್ದ ಅದನ್ನ ನಾವು ಗಮನಿಸೋದಿಲ್ಲ ಸಾಮಾನ್ಯವಾಗಿ, because ಅದು ನಮಗೆ ಬೇಕಾಗಿಲ್ಲ. ಕನ್ನಡದಲ್ಲಿ ನಮಗೆ ಸಂಪೂರ್ಣ ಶಬ್ದ ಗೊತ್ತು, ಇಂಗ್ಲಿಷಲ್ಲಿ ಸಂಪೂರ್ಣ ಶಬ್ದಗಳಲ್ಲ, ಸಂಪೂರ್ಣ ಶಬ್ದ, ಸಾರಿ, ಶಬ್ದ ಅಲ್ಲ, ಸಂಪೂರ್ಣ ಅಕ್ಷರ. ಸಂಪೂರ್ಣ ಅಕ್ಷರ ಅಂತ ನಾವು ಅನ್ಕೊಂಡಿದ್ವಿ, ಇದು ಎಸ್ ಅಂತ ಅನ್ಕೊಂಡಿದ್ವಿ. ಎಸ್ ಅಂತ ಅನ್ಕೊಂಡಾಗ ಇಲ್ಲಿ ನಿಮಗೆ ಬಸ್ ಅಲ್ಲಿ ಸಂಪೂರ್ಣ ಅಕ್ಷರನ ಇದು?
ಇದು ಅರ್ಧ ಅಕ್ಷರ ಅಲ್ವಾ? ಹಂಗೆ ಹೇಳ್ಬೇಕಾದ್ರೆ ಇದು ಬುಸೆ ಅಂತ ಆಗ್ಬೇಕು ಅಥವಾ ಬುಯಸ್ ಬುಯಸ್ ಅಂತ ಆಗ್ಬೇಕು, ರೈಟ್? ಬಟ್ ಅದನ್ನ ಬಸ್ ಅಂತ ಹೇಳ್ತೀವಿ, ಬಟ್ ಅದಕ್ಕೆ ಎಸ್ ಅಂತ ಹೇಳ್ಬೇಕು. ಎಸ್ ಅಂತ ಹೇಳೋದಿಲ್ಲ, ಎಸ್ ಅಂತ ಹೇಳ್ಬೇಕಷ್ಟೇ. Okay, so that is the trick. ಈಗ ನೋಡಿ, ಎಕ್ಸ್ ಎಕ್ಸ್ ನ ನಾವು ಹೇಳ್ಬೇಕಂದ್ರೆ ಇದೊಂದು ಪದ, ರೈಟ್? ಸೊ ಇದರಲ್ಲಿ ಇದು FI fix, fix. Okay, so ಈ ಅಕ್ಷರಕ್ಕೆ ಶಬ್ದ ಏನು, ರೈಟ್? ಅದನ್ನೇ ತಗೋಬೇಕು. ವೈ ಶಬ್ದ ಅದು ಸ್ವಲ್ಪ ವಿಚಿತ್ರವಾಗಿದೆ. ವೈ ಅನ್ನೋದು ಸ್ವಲ್ಪ ವಿಚಿತ್ರ, it's special letter, special vowel ಅಂತಾನು ಹೇಳ್ತೀವಿ. So it's not a vowel by the way, ಆದ್ರೂ ಅದಕ್ಕೆ ನಾವು ಸ್ಪೆಷಲ್ ವೊವೆಲ್ ಅಂತ ಹೇಳ್ತೀವಿ. ಯಾಕಂದ್ರೆ ಐ ಕೆಲವು ಕಡೆ ಅಲ್ಲ, ವೈ ಕೆಲವು ಕಡೆ ಐ ಅಂತ ಬರುತ್ತೆ, ಕೆಲವು ಕಡೆ ಇ ಅಂತ ಬರುತ್ತೆ, ಕೆಲವು ಕಡೆ ಯ ಅಂತ ಬರುತ್ತೆ. ಓಕೆ, ಈಗ ವೈ ವೈ ನೋಡಿ, ವೈನ ನಾವು ಫ್ರೈ ಅಲ್ಲಿ ತಗೊಂಡಾಗ ಇದು ಐ ಅಂತ ಆಗುತ್ತೆ, ಫ್ರೈ. ಸೊ ಇದಕ್ಕೆ ಎಫ್ ಗೆ ಫ, ಆರ್ ಗೆ ರ್, ಇದಕ್ಕೆ I. So ಇದರ ಶಬ್ದ ಏನಾಗುತ್ತೆ ಇಲ್ಲಿ? ಐ ಅಂತ ಆಗುತ್ತೆ. ಓಕೆ, ಬಟ್ ಇಲ್ಲಿ ಫ್ಯಾಮಿಲಿ, ಫ್ಯಾಮಿಲಿ. ಸೊ ಇಲ್ಲಿ ಬಂದು ಇದರ ಶಬ್ದ ಇ ಆಗುತ್ತೆ. ಫ್ಯಾಮಿಲಿ, ವೈ ಶಬ್ದ ಏನಾಗುತ್ತೆ? ಇ ಆಗುತ್ತೆ. ಓಕೆ, ಇಲ್ಲಿ AYAK, ಇಲ್ಲಿ ಇದ್ರ ಶಬ್ದ ಏನಾಗುತ್ತೆ? ಇದ್ರದ್ದು ಯ, ಯಾಕ್. ಸೊ ಇದ್ರದ್ದು ಶಬ್ದ ಏನಾಗುತ್ತೆ ಇಲ್ಲಿ? ಯ. ಸೊ ವೈಗೆ ಮೂರ್ನಾಲ್ಕು ಶಬ್ದ, ಸಾರಿ ಮೂರು ಶಬ್ದ ಇದೆ. ಬಟ್ ಈಗ ಸದ್ಯದಲ್ಲಿ ನಾವು ಜಾಸ್ತಿ, ಸದ್ಯದಲ್ಲಿ ನಾವು ಏನ್ ಮಾಡೋದು ಅಂದ್ರೆ ಯ ಮಾತ್ರ ತಗೊಳ್ಳಿ. ಓಕೆ, ಸೊ ಇ ಬರುತ್ತೆ, ಐ ಬರುತ್ತೆ, ಅದು ಗೊತ್ತಿರ್ಲಿ. ಈಗ ಸದ್ಯಕ್ಕೆ ಏನು ಯ ಮಾತ್ರ ನಾವು ಯೂಸ್ ಮಾಡೋಣ. ಈನು ಬರುತ್ತೆ, ಐನು ಬರುತ್ತೆ ಅಂತ ಗೊತ್ತಿರ್ಲಿ ನಿಮಗೆ. ಅದು ಮುಂದೆ ಯಾವಾಗ ಬರುತ್ತೆ ಅಂತ ನೋಡೋಣ. ಝೆಡ್ ಶಬ್ದ ಝ, ಜ ಬರೆದು ಕೆಳಗಡೆ ಎರಡು ಚುಕ್ಕೆ ಹಾಕೊಳ್ಳಿ. ಹೇಗೆ? ಜ ಬರೆದು ಕೆಳಗಡೆ ಎರಡು ಚುಕ್ಕೆ ಹಾಕೊಳ್ಳಿ. ಇದು ಝ ಸೌಂಡ್, ಇದು ಜ, ಇದು ಝ. ಓಕೆ, ಝೀಬ್ರಾ. ಆಮೇಲೆ ಝೆಡ್ ಪದಗಳೇನು ಜಾಸ್ತಿ ಇಲ್ಲ, ಬಟ್ ಅದು ಝೆಡ್ ನ ಅದೇ ತರ ಬಳಸಬೇಕು. ಝೀಬ್ರಾ, ಬಜ್, ಆಮೇಲೆ ತುಂಬಾ ಪದಗಳು ಇದಾವೆ. ಓಕೆ, ಅರ್ಥ ಆಯ್ತಲ್ಲ? ಈಗ ನೋಡಿ, ಇದನ್ನ ನಾನು ಹೇಳ್ತೀನಿ, ನನ್ನ ಜೊತೆಗೆ ನೀವು ಹೇಳ್ತಾ ಹೋಗಿ. ಯಾರಾದ್ರೂ ಒಬ್ರು ಮೈಕ್ ಆನ್ ಮಾಡ್ಕೊಳ್ಳಿ. ಕಲ್ಪನಾ, ಮೈಕ್ ಆನ್ ಮಾಡ್ಕೊಳ್ಳಿ.
ಹಾಂ ಸರ್.
ಎಲ್ರು ನನ್ನ ಜೊತೆಗೆ ಹೇಳ್ಬೇಕು. ಓಕೆ, ಯಾಕೆಂದ್ರೆ ಎಲ್ರದ್ದು ಮೈಕ್ ಆನ್ ಮಾಡಿ ಅಂತ ಹೇಳಿದ್ರೆ ಡಿಸ್ಟರ್ಬೆನ್ಸ್ ಆಗುತ್ತೆ, ಅದು ನಿಮಗೆ ಗೊತ್ತು. ಸೊ ಒಬ್ರದ್ದು ಮಾತ್ರ ನನ್ನ ಕ್ಲಾಸಲ್ಲಿ ನಾನು ಓದಿ ರಿಪೀಟ್ ಮಾಡ್ಬೇಕಾದ್ರೆ ಒಬ್ರದ್ದು ಮಾತ್ರ ಕ್ಲಾಸ್ ಇದು ಮೈಕ್ ಆನ್ ಆಗಿರುತ್ತೆ, ಯಾರ್ದಾದ್ರು ಒಬ್ರದ್ದು ಮೈಕ್ ಆನ್ ಆಗಿರುತ್ತೆ. ಅವರು ಹೇಳೋದ್ರ ಜೊತೆಗೆ ನೀವು ನನ್ನ ಜೊತೆ ಹೇಳ್ಬೇಕು. Is that clear? Alright.